ಕೆಂಪುಕೋಟೆ ಬಳಿ ಸಂಭವಿಸಿದ ಕಾರ್ ಸ್ಫೋಟ ಘಟನೆ ಕುರಿತು ದೆಹಲಿ ಪೊಲೀಸರು ಮತ್ತು ಭದ್ರತಾ ಸಂಸ್ಥೆಗಳು ಮೂರು ನಿರ್ಣಾಯಕ ಆಯಾಮದಲ್ಲಿ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಶಂಕಿತರ ಚಲನವಲನಗಳು, ಫರೀದಾಬಾದ್ನ ವಿಶ್ವವಿದ್ಯಾಲಯವೊಂದರ ಶಂಕಿತರ ಜಾಲ ಮತ್ತು ಘಟನೆಯಲ್ಲಿ ಬಳಸಲಾದ ಸ್ಫೋಟಕದ ಸ್ವರೂಪದ ಮೇಲೆ ಕೇಂದ್ರೀಕರಿಸಿದ್ದಾರೆ ಅಂತ ದೆಹಲಿ ಪೊಲೀಸ್ ಮೂಲಗಳು ಹೇಳಿವೆ. ಆರೋಪಿ ಉಮರ್ ಚಾಲನೆ ಮಾಡ್ತಾ ಇದ್ದಂಥ i20 car Kempukote parking ಪ್ರದೇಶದಲ್ಲಿ 3 ಗಂಟೆಗಳ ಕಾಲ ನಿಲ್ಲಿಸಿದರ ಬಗ್ಗೆ ಮಹತ್ವದ ತನಿಖೆ ನಡೆಸಲಾಗ್ತಾ ಇದೆ. ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದಾಗ ಕಾರು ಸ್ಫೋಟಿಸಲು ಸಂಚು ರೂಪಿಸಲಾಗಿತ್ತೇ ಎಂಬುದರ ಬಗ್ಗೆ ಪೊಲೀಸರು ಸಮಗ್ರವಾಗಿ ತನಿಖೆ ನಡೆಸ್ತಾ ಇದ್ದಾರೆ. ಆತ ಕಾರ್ ಬಳಿಯೇ ಇದ್ದನ, ಯಾರನ್ನಾದರೂ ಭೇಟಿಯಾಗಿದ್ದಾನ ಅಥವಾ ಅಲ್ಲಿ ಪರಿಶೀಲನೆ ಮಾಡ್ತಾ ಇದ್ದ ಎಂಬುದರ ಬಗ್ಗೆ ಪತ್ತೆ ಹಚ್ಚೋಕೆ ತನಿಖಾಧಿಕಾರಿಗಳು ತನಿಖೆಯನ್ನು ಮುಂದುವರಿಸಿದ್ದಾರೆ. ಸ್ಫೋಟ ಸಂಭವಿಸುವ ಮುನ್ನ ಸಮೀಪದ ರಸ್ತೆಗಳಲ್ಲಿ ಪೀಕ್ ಅವರ್ನಲ್ಲಿ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವುದಕ್ಕೆ ಆತ ಕಾಯ್ತಾ ಇದ್ನ ಅನ್ನೋದು ತನಿಖೆಯ ಬಹಳ ಪ್ರಮುಖ ಅಂಶ ಆಗಿದೆ. ತನಿಖೆ ಎರಡನೇ ಆಯಾಮ ಅಂದರೆ ಫರೀದಾಬಾದ್ನ ವಿಶ್ವವಿದ್ಯಾಲಯದ ವೈದ್ಯರ ಸುತ್ತ ಕೇಂದ್ರೀಕರಿಸಿದೆ. ತನಿಖೆ ವೇಳೆ ಅವರ ಹೆಸರುಗಳನ್ನು ಸಹ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಶಂಕಿತ ಜಾಲಕ್ಕೆ ಸಂಬಂಧಿಸಿದ ಸಕ್ರಿಯ ಮತ್ತು ನಿಷ್ಕ್ರಿಯ ಸದಸ್ಯರ ಸಂಖ್ಯೆ ಬಗ್ಗೆ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಮೂಲಗಳ ಪ್ರಕಾರ ದೆಹಲಿ ಸ್ಫೋಟ ಮತ್ತು ಫರೀದಾಬಾದ್ನಲ್ಲಿ ವೈದ್ಯರ ನಂಟು ವಿವಿಧ ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ದೊಡ್ಡ ಭಯೋತ್ಪಾದಕ ಜಾಲದ ಭಾಗವಾಗಿರಬಹುದೇ ಅನ್ನೋದು ಅವರ ಶಂಕೆ. ಇನ್ನು ತನಿಖೆಯ ಮೂರನೇ ಆಯಾಮ ಅಂದರೆ ಸ್ಫೋಟದ ಸ್ವರೂಪದ ಮೇಲೆ ಅಧಿಕಾರಿಗಳು ಗಮನಿಸ್ತಾ ಇದ್ದಾರೆ. ರಾಜಧಾನಿಯಲ್ಲಿ ಹಿಂದೆ ನಡೆದ ಸ್ಫೋಟಗಳಲ್ಲಿ ಸಾಮಾನ್ಯವಾಗಿ ಬಾಲ್ ಬೇರಿಂಗ್ ಅಥವಾ ಬ್ಲೇಡ್ಗಳಂತಹ ಮೊಂಡಾದ ವಸ್ತುಗಳು ಹಿಂದೆ ಕಂಡುಬಂದಿತ್ತು. ಈ ಸ್ಫೋಟದಲ್ಲಿ ಕಂಡುಬಂದಿಲ್ಲ. ಪ್ರಬಲ ಸ್ಫೋಟದ ನಂತರ ಸಾಮಾನ್ಯವಾಗಿ ಕಂಡುಬರ್ತಕ್ಕಂಥ ಕುಳಿ ಅಥವಾ ಗುಂಡಿ ಆಗೋದು ಮತ್ತಿತರ ಸೂಚನೆ ಉಂಟಾಗದೆ ಸ್ಫೋಟ ಹೇಗೆ ಗಮನಾರ್ಹ ಹಾನಿಯನ್ನುಂಟು ಮಾಡ್ತು, ಸಮೀಪದಲ್ಲಿದ್ದ ವಾಹನಗಳನ್ನು ಛಿದ್ರಗೊಳಿಸ್ತು ಎಂಬುದರ ಬಗ್ಗೆ ತನಿಖಾಧಿಕಾರಿಗಳು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ.
भाई भागो भागो। मेरा फोन।
ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ತಕ್ಕಂಥ ಕಾರ್ ಏನಿತ್ತು, ಆ ಕಾರು ದೆಹಲಿ ಪೊಲೀಸರು ರಿಲೀಸ್ ಮಾಡಿದಂಥ ವಿಡಿಯೋ. ಆ ಶಂಕಿತ ಕಾರು ಏನು ಸ್ಫೋಟ ಆಯಿತು, ಆ ಕಾರಿನ ವಿಜುವಲನ್ನು ದೆಹಲಿ ಪೊಲೀಸ್ ರಿಲೀಸ್ ಮಾಡಿದ್ದಾರೆ. ಇದೇ ಕಾರು ಸ್ಫೋಟವಾಗಿದ್ದು ಅಂತ ಅಲ್ಲೊಬ್ಬ ವ್ಯಕ್ತಿ ಕುಳಿತಿದ್ದನ್ನು ನೋಡ್ತೀರಿ. ಈ ಕಾರು ಪಾರ್ಕಿಂಗ್ ಜಾಗದಲ್ಲಿ 3 ಗಂಟೆಗಳ ಕಾಲ ಇತ್ತು ಮತ್ತು 3 ಗಂಟೆಗಳ ಕಾಲ ಆತ ಕಾರ್ನಲ್ಲೇ ಕುಳಿತಿದ್ದ, ಕೆಳಗೆ ಇಳಿದಿಲ್ಲ ಅನ್ನೋದನ್ನು ಸಹ ಪೊಲೀಸರು ಗಮನಿಸಿದ್ದಾರೆ. ಆ ಕಾರು ಸಿಗ್ನಲ್ ಹತ್ರ ಬಂದ ಮೇಲೆ ಸ್ಫೋಟ ಸಂಭವಿಸಿದೆ. ಅಲ್ಲಿ ಸ್ಫೋಟ ಸಂಭವಿಸಿದ್ದು ಕಾರು ಮಾತ್ರ ಛಿದ್ರ ಆಗಿಲ್ಲ, ಅಕ್ಕಪಕ್ಕದ ವಾಹನಗಳು ಸಹ ಛಿದ್ರ ಆಗಿದ್ದಾವೆ. ಇದು ಹೇಗೆ ಅನ್ನೋದನ್ನು ಗಮನಿಸ್ತಾ ಇದ್ದಾರೆ. ಇದು ಸ್ಫೋಟದ ಸಂದರ್ಭದ ದೃಶ್ಯಗಳು ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಹಾಗಾಗಿ ಪೊಲೀಸರು ಈ ಬಗ್ಗೆ ಭಯೋತ್ಪಾದಕ ಸಂಘಟನೆಯ ಕೃತ್ಯ ಇರ್ಬೋದಾ ಅನ್ನೋದನ್ನು ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನು ಯಾವುದೇ ಭಯೋತ್ಪಾದಕ ಸಂಘಟನೆ ಕ್ಲೇಮ್ ಮಾಡಿಲ್ಲ ಇದು ನಮ್ಮದೇ ಕೃತ್ಯ ಅಂತೇಳಿ. ಸಾಮಾನ್ಯವಾಗಿ ಇಂಥ ಕೃತ್ಯ ಆದಾಗ ಯಾವುದಾದ್ರೂ ಒಂದು ಸಂಘಟನೆ ನಮ್ಮ ಕೃತ್ಯ ಅಂತ ಕ್ಲೇಮ್ ಮಾಡುತ್ತೆ, ಆದರೆ ಇದುವರೆಗೂ ಯಾವ ಸಂಘಟನೆಗಳು ಸಹ ಕ್ಲೇಮ್ ಮಾಡಿಲ್ಲ. ಹಾಗಾಗಿ ವಿವಿಧ ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ.
कर रहा हूँ भाई, भागो, कर रहा हूँ।
ನೀವು ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ ಸ್ಫೋಟ ನಡೆದಂಥ ಸಂದರ್ಭದಲ್ಲಿ ತೆಗಿತಾ ಇದ್ದಂಥ ಒಂದು ದೃಶ್ಯ ಇದು. ಅಲ್ಲಿ ಒಬ್ಬ ವ್ಯಕ್ತಿಯನ್ನು ಮಾತಾಡಿಸ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿ ಸ್ಫೋಟ ಸಂಭವಿಸಿದೆ. ತಕ್ಷಣ ಕ್ಯಾಮ್ರಾವನ್ನು ಆ ಕಡೆ ತಿರುಗಿಸಿದ್ದಾರೆ. ಇದು ಸ್ಫೋಟ ಸಂಭವಿಸಿದ ಕ್ಷಣದ ವಿಡಿಯೋ.
भाई भागो, भागो। मेरा फोन।